ಬುದ್ಧಿ, ಬುದ್ಧಿ, ನನ್ ಕಾಪಾಡಿ ಬುದ್ಧಿ, ನನ್ ಪ್ರಾಣ ಉಳಿಸಿ ಬುದ್ಧಿ.
ಯಾಕಪ್ಪ, ಏನಾಯ್ತು? ಹೇಳು ಹೇಳು.
ನನ್ ಕೆರೆ ನೀರು ಕುಡಿತಾ ಇದ್ದೆ, ಇವರೆಲ್ಲ ನನ್ ಕೀಳ್ ದೇವತೆಯಿಂದ ಒಡೆಯಕ್ ಬಂದಾರೆ ಬುದ್ಧಿ. ನನ್ ಕಾಪಾಡಿ ಬುದ್ಧಿ, ನನ್ ಕಾಪಾಡಿ ಬುದ್ಧಿ.
ನಿಲ್ಲಿ ಅಯ್ಯ, ಯಾವುದು ಕೀಳು ಯಾವುದು ಮೇಲು? ನಾವೆಲ್ಲರೂ ಕುಡಿಯುವುದೊಂದೇ ಜಲ, ನಡೆಯುವುದೊಂದೇ ನೆಲ, ನಾವೆಲ್ಲರೂ ಹುಟ್ಟುವುದು ಒಂದೇ ಕಡೆ, ಕೊನೆಗೆ ಸತ್ತ ಮೇಲೆ ಸೇರುವುದೂ ಒಂದೇ ಕಡೆ. ಈಗಿರುವಲ್ಲಿ ಏತಕ್ಕೆ ಈ ತಾರತಮ್ಯ?
ನೀವ್ ಹೇಳೋದು ಸರಿ ಸ್ವಾಮಿ, ನಮ್ ಹಿರಿಕರು ಮಾಡಿದ ಪದ್ಧತಿ.
ಅರ್ಥವಿಲ್ಲದ ಆಚರಣೆಗಳನ್ನು ವ್ಯರ್ಥವಾಗಿ ಆಚರಿಸುವ ನಿಮ್ಮ ಮನದಾಳದ ಕಗ್ಗತ್ತಲೆಯನ್ನು ಹೋಗಲಾಡಿಸಿ ಜ್ಞಾನದ ಜ್ಯೋತಿಯನ್ನು ಬೆಳಗಿಸಿ ಜಾತಿ ಎಂಬ ಮಹಾಮಾರಿಯನ್ನು ಈ ಜಗತ್ತಿನಿಂದ ಬಡಿದೋಡಿಸುವುದೇ ನಮ್ಮ ಸಂಕಲ್ಪ. ಸರ್ವ ಜನಾಂಗಕ್ಕೂ ಸಹೋದರತ್ವವನ್ನು ಸಾರುತ್ತಾ ಸಮಾನತೆಯ ದಾರಿದೀಪವಾಗಿರುವ ಈ ನಮ್ಮ ನೀಲಗಾರರ ಪರಂಪರೆಯನ್ನು ಸೇರಲು ನಿಮ್ಮಲ್ಲಿ ಯಾರು ಬರುವಿರಿ?
ನಾವು ಬರ್ತೇವೆ, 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 ನಾವು ಬರ್ತೇವೆ.
ಅಪ್ಪಣ್ಣ, ಇವರೆಲ್ಲರಿಗೂ ಮಂಡೇ ಚವರ ಮಾಡಿ ಶುದ್ಧಿ ಮಾಡು.
ಬುದ್ಧಿ, ಅಪ್ಪಣೆ ಬುದ್ಧಿ.
ಅಯ್ಯ, ಬಾರದ ಮಂತ್ರಕ್ಕೆ ಮಾರು ಹೋಗದೆ, ಅನ್ಯರನ್ನು ಕಂಡರೆ ಅಸೂಯೆ ಪಡದೆ, ನಿನ್ನ ಕಾಯಕದಲ್ಲಿ ಅಭಿವೃದ್ಧಿಯನ್ನು ಕಾಣುತ್ತಾ ಇಂದಿನಿಂದ ನೀಲಗಾರ ಎಂಬ ಹೆಸರಿನಿಂದ ಪ್ರಖ್ಯಾತನಾಗು.
ಅಪ್ಪಣೆ ಗುರುದೇವ.